ನಾನು ಹೇಳಿದೆ ಬೆಂಕಿದೆಲ್ಲ ಸೇಫ್ಟಿ ಇದಿರಬೇಕು, ಅವ್ರೇನೋ ಯಾವುದೋ ಕ್ರೀಮ್ ಕೊಡ್ತೀನಿ, ಏನೂ ಆಗಲ್ಲ ಜೇನ್.
ಒಂದು ಜೆಲ್ ಥರ ಇರುತ್ತೆ ಒಂದು.
ಆಮೇಲೆ ನೋಡಿದ್ರೆ ವ್ಯಾಸ್ಲಿನ್ ಕೊಟ್ಟವ್ರೆ. ನಾನು ಬೇರೆ ಏನೋ ಫೈರ್ ಪ್ರೂಫ್ ಅಂದ್ರಲ್ಲ, ಇಲ್ಲ ಸರ್ ಇದನ್ನೇ ಹಚ್ಕೊಳ್ಳಿ ಸಾಕು, ಏನೂ ಆಗಲ್ಲ, ನಾವು ಚೆನ್ನಾಗಿ ಕ್ಲೀನಾಗಿ ಹೊಡಿತೀವಿ ಅಂತ.
ಅದೇ ಒಂದು 4 ಸೆಕೆಂಡ್ ಆದ್ಮೇಲೆ ಮತ್ತೆ ಉರಿಯತ್ತದು.
ಬೆಂಕಿಯಲ್ಲಿ ಹೆಂಗೆ ಕ್ಲೀನಾಗಿ ಹೊಡಿತೀರಾ ಅಂದ್ಬಿಟ್ಟು ಹೊಡೆದ್ರು. ಅವಾಗ ಫುಲ್ ಬಿಯರ್ಡ್ ಇತ್ತು. ಸೊ ಒಂದು ಆ ಟ್ರೈಲರಲ್ಲಿ ಒಂದು ಶಾರ್ಟ್, ಆ್ಯಕ್ಚುಲಿ ಟ್ರೈಲರ್ ಕ್ಲೀನಾಗಿ ಪಾಸ್ ಮಾಡ್ಕೊಂಡು ನೋಡಿದ್ರೆ ಇಷ್ಟು ಫುಲ್ ಬರ್ನ್ ಆಗಿ ಇಲ್ಲಿ ಫುಲ್ ಬೆಂಕಿ ಇರುತ್ತೆ. ಸೊ ಅವ್ರು ಹಿಂಗೆ ಹೊಡೆದ ತಕ್ಷಣ ಇಷ್ಟು ಗಡ್ಡ ಬೆಂಕಿ ಹತ್ಕೊಂತು, ಇಷ್ಟು ಕೂದಲು, ತಲೆಯಲ್ಲಿ ಕೂದಲು ಕೂಡ ಬೆಂಕಿ ಹತ್ಕೊಂತು. ಸೊ ಒಂದಷ್ಟು ದಿನ ನಂಗೆ ಇಷ್ಟೇ ಗಡ್ಡ ಇದ್ದಿದ್ದು.
ಅದು ಹೆಂಗೆ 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 ಮಾಡಿದ್ರಿ ಮುಂದಕ್ಕೆ?
ಬಟ್ ಏನೋ ಬೆಳ್ಕೊಂತು, ಒಂದಷ್ಟು ಗ್ಯಾಪ್ ಕೊಟ್ಟ ತಕ್ಷಣ ಈ ಕಡೆ ಸೈಡ್ ಹಂಗೆ ಬೆಳ್ಕೊಂತು. ಆಮೇಲೆ ಈ ಕಡೆ ಒಂದಷ್ಟು ಟ್ರಿಮ್ ಮಾಡಿ ಇದು ಮಾಡಿದೆ. ಬಟ್ ಇಲ್ಲಿ ಫುಲ್ ಬೆಂಕಿ. ಆದ್ಮೇಲೆ ಹಿಂಗೆ ತಿರುಗಿ ನೋಡ್ತಾ ಇದ್ದೀನಿ, ಅದು ಇನ್ನೊಂದು ಶಾರ್ಟ್ ಇತ್ತು, ಕೂದಲಲ್ಲಿ ಬೆಂಕಿ ಹಂಗೆ ಅಂತ ಸುಟ್ಕೊಂಡು ಹೋಗ್ತಾ ಇದೆ.
ಅದು ಹಂಗೆ ಸುಟ್ಕೊಂಡು ಹೋಗ್ತಾ ಇರುತ್ತೆ. ಅಯ್ಯೋ
ಅದು ನೋಡೋಕ್ಕಂತೂ ಸಖತ್ತಾಗಿತ್ತು. ಬಟ್ ಆಮೇಲೆ ಒಂಚೂರು ಇಲ್ಲಿ ಅಲ್ಲಿ ಬರ್ನ್ ಮಾರ್ಕ್ಗಳಾಗಿತ್ತು.
ಅಲ್ಲ, ಏನಾಗುತ್ತೆ, ನಾವು ಸಿನಿಮಾದವರು ಇಷ್ಟೆಲ್ಲ ಶ್ರಮ ಪಡ್ತೀವಲ್ಲ, ನೋಡೋರು ವಾವ್ ಅಂದ್ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ವಾವ್ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಎತ್ತು ಅಂದ್ಬಿಡ್ತಾರೆ. ಬಟ್ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ನೋಡಿ, how much struggle ನಾವು ಪಡೋಂಥದ್ದು, ಎಷ್ಟೆಷ್ಟು ಒದೆ ತಿಂದಿರ್ತೀವಿ, ಇದು ಮಾಡಿರ್ತೀವಿ.
ಆಮೇಲೆ ಈ ಶಾರ್ಟ್ಸ್ನ ನಾವು ಯೂಸು ಮಾಡಲ್ಲ ಒಂದೊಂದ್ಸಲಿ.
ಹಾಂ, ಕೆಲವು ಸರಿ ಆಗೋದೇ ಇಲ್ಲ, ಅಷ್ಟು ಕಷ್ಟಪಟ್ಟು.
ಆ ಥರ ಆಗಿರುತ್ತೆ ಒಂದು ಶಾರ್ಟು, ಆ ಶಾರ್ಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ.
ನಿಮ್ಗೆ ಯಾವ್ದು ಬೆಸ್ಟ್ ಶಾಟ್ ನೀವು ಮಾಡಿ ಅದನ್ನು ಯೂಸ್ ಮಾಡಿದ್ರೆ ಮತ್ತೆ ಆ ಶಾಟ್ ಮಾಡಲೇಬೇಕು ಅಂತ ಹಠ ಹಿಡಿದು ಮಾಡಿರೋಂಥ ಶಾಟ್?
ಅದೇ ಈ ಬೆಂಕಿ ಶಾಟೇ ಅಲ್ಲ, ನಾವು ಹಿಂಗೆ ಬಂದ ತಕ್ಷಣ ಓ ಸಖತ್ತಾಗಿದೆ ಇದನ್ನ ಇಟ್ಕೊಳ್ಬೇಕು ಅಂತ ಡೈರೆಕ್ಟರ್ ಸರ್ ಬೆಂಕಿ ಕೂಲ್ ಬರ್ನ್ ಆಗೋದು ಹೆಂಗೆ ತೋರ್ಸಕ್ಕಾಗುತ್ತೆ, ಇಲ್ಲ ಇದು ಮಾಡೋಕ್ಕಾಗಲ್ಲ, ಇನ್ನೊಂದ್ಸಲಿ ಬೆಂಕಿಯಲ್ಲಿ ಹೊಡ್ಸ್ಕೊಳ್ಬೇಕು ನೀವು ಅಂತ
ಹೊಡ್ಸ್ಕೋಬೇಕು ಅಂತ ಡೈರೆಕ್ಟಾಗಿ. ಅಯ್ಯೋ
ಅಂತ ಅದ ಒಂದ್ 2-3 ಸಲ ಆಯ್ತು. ಅವಾಗ ಒಂದಷ್ಟು ಬರ್ನ್ ಕತ್ಗಿತ್ತೆಲ್ಲ ಒಂದಷ್ಟು ಬರ್ನ್ ಆಗ್ಬಿಟ್ಟಿತ್ತು.
ಅಲ್ಲ, ಆ ಟೈಮಲ್ಲಿ ಹೇಳಿದ್ರು ನನಗೆ ಈ ಥರ ಆಗಿ ಏಟ್ ಬಿದ್ದಿದೆ, I think with God's grace ಜಾಸ್ತಿ ಏನು ಇದಾಗಿಲ್ಲ
ಇದಾಗಿಲ್ಲ ಕರೆಕ್ಟ್.
ಅಂತ ಹೇಳಿದ್ರು. ಅದಾಯಿತು. ಆಮೇಲೆ ಕ್ಲೈಮ್ಯಾಕ್ಸ್ ಫೈಟಲ್ಲಿ ನಾನು ಇದ್ದೆ.
ಕ್ಲೈಮ್ಯಾಕ್ಸ್ ಫೈಟಲ್ಲಿ ನೀವು ಇದ್ರಿ.
ಆ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಫಸ್ಟ್ ಆಫ್ ಆಲು ಅಷ್ಟು ಜನ ಫೈಟರ್ಸು, ಒಂದು 20, 25, 30 ಜನ ನಿಮ್ಗೆ ಬರ್ತಾರೆ, ಒಂದೇ ಸರಿ ಬರ್ತಾರೆ.
30 ಜನ.
ಆ 20, 30 ಜನಕ್ಕೆ ಹೊಡೆಯೋದಕ್ಕೆ ಒಂದೊಂದು ಪಂಚು, ಯಾಕಂದರೆ ಒಂದಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಹೊಡ್ಕೊಂಬರ್ತೀರ. ಅಷ್ಟು ಹೆಂಗೆ ನೀವು ಮೆಮೊರಿ ಇಟ್ಕೊಂಡಿದ್ರಿ ಅಂತ.
ಬಟ್ ಆ್ಯಕ್ಚುಲಿ ಒಂದೊಂದ್ಸಲಿ ಅದು ಒಂಥರ ಅದು ಹೆಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ, ಅದು ಆಗ್ಬಿಡುತ್ತೆ, ಅದು ಒಂಥರ ಮ್ಯಾಜಿಕ್ ಆಗುತ್ತೆ ಒಂದೊಂದ್ಸಲಿ.
ಚಮತ್ಕಾರ ಆಗ್ಬಿಡುತ್ತೆ.
ಯಾಕೆ ನಾ ಆಮೇಲೆ ತಿರ್ಗಾ ಯೋಚನೆ ಮಾಡಿದ್ರೆ ಹೆಂಗಾಯ್ತು ನಂಗೆ ಇಷ್ಟೊಂದು ಮೆಮೊರಿ ಪವರ್ ಅಂತ ಇಲ್ಲ, ಅದು ಹೆಂಗಾಯ್ತು ಅಂತ ನಿಜವಾಗ್ಲೂ ಕನ್ಫ್ಯೂಸ್ ಆಗುತ್ತೆ.
ಈಗಲೂ ನಾನು ಹೇಳ್ತೀನಿ, ನಮ್ಮ ಈ ಬರೀ ಟ್ರೇಲರ್ ಬಿಟ್ಟಿರೋಂಥದ್ದು ಕೊನೆ ಶಾಟ್ ಇದೆ ಅಲ್ಲ, ನೀವು ಮಚ್ಚೆತ್ಕೊಂಡು ಎಗಿರ್ತೀರ ಗೊತ್ತಾ, ಆ ನೀಟಾಗಿ ಆ ಲೆಗ್ ಹಿಂಗೆ ಬಿಟ್ಕೊಂಡು ಆ ಇನ್ನೊಂದು ಲೆಗ್ನ ಫೋಲ್ಡ್ ಮಾಡಿ ಬಂದು ಅವ್ನು ಹಿಂಗೆ ಹೊಡೆಯೋದು, ನನಗೆ ಕಮ್ಮಿ ಕಮ್ಮಿ ಅಂದ್ರೆ ನೂರಾರು ಜನ ನನಗೆ ಏನು ಸರ್ ಶಾಟ್ ಅದು.
ಆಮೇಲೆ ಆ ಶಾಟ್ನಂತೂ ಆಲ್ಮೋಸ್ಟ್ ಒಂದು 10 ಟೈಮ್ಸ್ ಮಾಡಿದ್ವಿ, because ಎರಡು ಕ್ಯಾಮ್ರಲ್ಲೂ ಅದು ಕ್ಯಾಚ್ ಆಗ್ಬೇಕಾಯ್ತು.
ಬಿಡಲ್ವಲ್ಲ ರವಿಯವರು, ಬಿಡಲ್ಲ ಸರ್, ಆಗತ್ತೆ ಸರ್, ನೀವು ಮಾಡ್ತೀರ, ಏಯ್ ಮಾಡ್ತಾರೆ ಮಾಡ್ತಾರೆ ಸರ್ ಮಾಡ್ತಾರೆ,
ಅದು ರವಿ ವರ್ಮ ಅವರು ಅದು ಚೆನ್ನಾಗಿ ಬರೋವರು. ಬಟ್ ಅವ್ರು ಅದೇ ಅವ್ರು ಅಷ್ಟು ಸರಿ ಮಾಡ್ಸಿದ್ರೆ ಅದು ಕ್ಯಾಮ್ರಲ್ಲಂತೂ ಸಖತ್ತಾಗಿ ಕಾಣಿಸುತ್ತೆ.
ಬೊಂಬಡ ಕಾಣ.
ಸೊ ಅದನ್ನಂತೂ ತುಂಬಾ ಸಲ. ಆಮೇಲೆ ಇನ್ನೊಂದೇನಂದ್ರೆ ಕಾಲ್ ಬರೀ ಕಾಲಲ್ವಾ, ಕಲ್ಲುಗಳಿರುತ್ತೆ, ಅಲ್ಲೊಂದ್ಸಲಿ ಕಲ್ಲು ಹೊಡೆದು ಅದು ಇಮಿಡಿಯೇಟ್ ಆಗಿ ಒಂಥರ ಪಸ್ ಥರ.
ಅಲ್ಲ, ಅದಾದಮೇಲೆ ಅಲ್ಲೂ ಒಂದು ಏಟು ಬಿತ್ತು ಅಂತ.
ಅದೇ ಕಾಲ್ ಪಾದಕ್ಕೆ ಹಿಂಗ್ ಲ್ಯಾಂಡ್ ಆಗ್ತೀವಲ್ಲ, ಜಂಪ್ ಹೊಡೆದ್ವಿ, ಫಸ್ಟ್ ಕಾಲು ಇಡ್ತೀವಲ್ಲ ಗ್ರೌಂಡ್ ಮೇಲೆ, ಅದು ಕಲ್ ಮೇಲೆ ಟಕ್ ಅಂತ ಹೊಡೆದ್ವಿ, ಒಂಥರ ಪಸ್ ಥರ ಆಗ್ಬಿಟ್ಟಿತ್ತು. ಆಮೇಲೆ ಇಡೀ ಶೂಟ್ ಅದರಲ್ಲೇ ಮಾಡ್ಬೇಕಾಯ್ತು.
ಅಯ್ಯಯ್ಯೋ, ಬಟ್ ಹಂಗೆ ಇಟ್ಕೊಂಡು ಮುಗಿಸಿದ್ರ ನೀವು?
ಅದೊಂಥರ. ಹಾಂ, ಅದು ಮುಗಿಸಿದೆ, ಮುಗಿಸ್ಲೇಬೇಕು. ಅವತ್ತು ಲಾಸ್ಟ್ ಕುಂಬಳಕಾಯಿ ಹೊಡೆಯೋ ದಿನ ಅಲ್ವಾ.
ನೋಡಿ, ಇದು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದನಿಗೆ, ಒಬ್ಬ ಸಿನಿಮಾ ನಟನಿಗೆ ಏಟ್ ಬೀಳೋದು ಫೈಟಲ್ಲಿ ಸಹಜ. ಆದರೆ ಏಟು ಬಿದ್ದ ಮೇಲೂ ಅದನ್ನು ಮುಗಿಸ್ಬೇಕು ಅಂತಿರೋ ಛಲ ಇದೆಯಲ್ಲ, ಅದು ನಮ್ಮ ಪೆಪ್ಪೆಗಿದೆ.
ಆ್ಯಕ್ಚುಲಿ ಅದು ನಮ್ಮೆಲ್ಲ ಆ್ಯಕ್ಟರ್ಸ್ಗಂತೂ ಎಲ್ಲರಿಗೂ ಇದೆ ಅಂತ ತುಂಬ ಜನ ಅದು ಅವ್ರಿಗೆ.
ಅಲ್ಲ, ಸುಮಾರು ಕಡೆ ನೀವು ಅಲ್ಲ, ನೀವು ಹಂಗೆ ಅಂದ್ಕೊಂಡಿದ್ದೀರಾ ಡೆಡಿಕೇಶನ್ ನಮ್ಮ ಇದರಲ್ಲಿ. ಇವತ್ತು ನೋಡಿ, ಸುಮ್ಮನೆ ಯಾರಿಗೋ ಒಬ್ರಿಗೆ ಯಾವುದೋ ಒಂದು ಶೂಟಿಂಗಲ್ಲಿ ಒಂದು ಬೆರಳಿಗೆ ಏಟು ಬಿದ್ದುಬಿಡ್ತು, ನಾಲ್ಕು ನಾಲ್ಕು ಐದೈದು ಅವರ್ ನಿಲ್ಲಿಸ್ತಾರೆ. ಇದು ಎಲ್ಲ ಸಿನಿಮಾ ದೇವರಿದ್ದಂಗೆ, ನಮ್ಮ ದೇವ್ರ ಮನೆ ಇದ್ದಂಗೆ. ಏನೇ ಆದರೂ ಒಂದ್ಸರಿ ಪೂಜೆ ಸ್ಟಾರ್ಟ್ ಆದರೆ ಪೂಜೆ ಮುಗಿಸೋವರೆಗೂ ನಾವು ನಿಲ್ಲಿಸಲ್ಲ ಅನ್ನೋದಿದೆಯಲ್ಲ, that is a dedication. So ಆ ಥರ ಅದು ನೀವು ಬೇಡ ಅಂದ್ರೂ ಅದು ನಿಮ್ಮ ಒಳಗಿಂದ ಒಂದು ಹಂಗೆ ಹೇಳುತ್ತೆ, ಕಮಾನ್ let's finish it ಅಂತ.